ಸ್ನೇಹಿತರೆ ನಮಸ್ತೆ. ನೀವು ನೋಡಿದಂಥ ದೃಶ್ಯಗಳು Hyderabad paragi Gurumitkal yadagiri ಸುರಪುರ ತಾಳಿಕೋಟೆ muddebihal hunugunda. ಈ ಬಸ್ಸು ಮುಂಜಾನೆ ಬೆಳಗ್ಗೆ ಏಳು ಗಂಟೆಗೆ Hyderabad ಬಿಡುವ ಸಮಯ, hunugunda ತಲುಪುವಂಥ ಸಮಯ ಸಾಯಂಕಾಲ ಐದು ಗಂಟೆಗೆ. ನೀವೆಲ್ಲ ನೋಡ್ತಿರೋ ದೃಶ್ಯಗಳಲ್ಲಿ ನೋಡಿ ಹೇಗಿದೆ ಬಸ್ಸು. ಸೀಟ್ ಗೀಟ್ ಎಲ್ಲ ಚೆನ್ನಾಗಿದ್ದಾವೆ ನೋಡಿ. ಇದು ಹುನು hunugunda Hyderabad ಮತ್ತು Hyderabad hunugunda ಹೋಗುವಂಥ ಬಸ್ ಇದು. Hyderabad ಬಿಡುವ ಸಮಯ ಮುಂಜಾನೆ ಏಳು ಗಂಟೆಗೆ, hunugunda ತಲುಪುವಂಥ ಸಮಯ
ಏಳು ಏಳುವರೆ.
ನಡುತ್ತೆ ಸಾಯಂಕಾಲ ಐದು ಗಂಟೆಯಿಂದ ಆರು ಗಂಟೆವರೆಗೆ ತಲುಪುತ್ತೆ hunugunda.
ಬೆಳಿಗ್ಗೆ ಏಳುವರೆ.
ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ್ರಲ್ಲ, ಈ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ಅಭಿಪ್ರಾಯಗಳು ಕಾಮೆಂಟ್ ಮಾಡಿ. ದರ ಬಂದು Hyderabad ಟು hunugunda ನಾಲ್ಕುನೂರ ತೊಂಬತ್ನಾಲ್ಕು ರೂಪಾಯಿ ಇವತ್ತಿನ ದರ, ಅಂದರೆ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರ ದರ ಇದು. Hyderabad ನಿಂದ ಬಿಡೋ ಸಮಯ ಬಿಡುವ ಸಮಯ ಮುಂಜಾನೆ ಏಳು ಗಂಟೆ ಮೂವತ್ತು ನಿಮಿಷ ಅಂತ ಹೇಳ್ತಾ ಇದ್ದಾರೆ. ಮತ್ತು hunugunda ತಲುಪುವಂಥ ಸಮಯ ಏಳು ಆರು ಗಂಟೆ ಐದು ಐದರಿಂದ ಆರು ಗಂಟೆಗೆ ತಲುಪುತ್ತೆ. paragi, kodangal, Gurumitkal, yadagiri, Shahapur, ಸುರಪುರ, ಹುನ್ hunugunda ಈ ರೂಟು ಇದೆ ಇದರದ್ದು. ಸ್ನೇಹಿತರೆ, ನಿಮ್ಮೆಲ್ಲ ಅಭಿಪ್ರಾಯಗಳು ಮತ್ತು ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ಹೇಗೆ ಅನಿಸಿದರೆ ಅದ್ರ ಬಗ್ಗೆಯೂ ಸಹ ನಿಮ್ಮ ಅಭಿಪ್ರಾಯ ತಿಳಿಸಿ ಹಾಗೂ ಲೈಕು, ಶೇರ್, ಕಾಮೆಂಟ್ ಮಾಡಿ.